So hi hello friends, welcome to Super Market YouTube channel ದಲ್ಲಿ ಇವತ್ತ ಬೆಸ್ಟ್ ಕಾರ್ ಗಾಡಿ ತಗೊಂಬಂದಿನಿ. ಇವತ್ತ ಟ್ವೆಂಟಿ ಫೋರ್ ಕಾರ್ಸ್ ನೆಟ್ವರ್ಕ್ ಕಡೆಯಿಂದ ತಗೊಂಡ್ಬಂದಿನಿ. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರ ಸಾಕಷ್ಟು ಕಾರ್ ಗಾಡಿ ನೋಡ್ತಾ ಇರ್ಬೋದು ಇಲ್ಲೇ. ಒಳ್ಳೆ ಇನ್ನೊಂದ್ ಏನಪ್ಪಾ ಅಂತಂದ್ರ ಹೈ ಬಜೆಟ್ ಕಾರ್ ಗಾಡಿ ಆ, ಕೇಳ್ತಿರ್ತೀರಿ ಒಳ್ಳೆ. ಸೊ ಈ ರೀತಿ ಕಾರ್ ಗಾಡಿ ಬೇಕು ಸರ, ರೊಕ್ಕ ಜಾಸ್ತಿ ಹೋದ್ರು ಚಿಂತೆ ಇಲ್ಲ, ಬೆಸ್ಟ್ ಕ್ವಾಲಿಟಿ ಕಾರ್ ಗಾಡಿ ಬೇಕಪ್ಪ ಅಂತಂದ್ ಕೇಳ್ತಾ ಇರ್ತೀರಾ. ಸೊ ಅದಕ್ಕೋಸ್ಕರ ತಗೊಂಬಂದಿನಿ. ಮಸ್ತ್ ಗಾಡಿ ಇದಾವು, ನೋಡ್ತಾ ಇರ್ಬೋದು. ಸೊ ಇದ್ರ ಡೀಟೇಲ್ಸ್ ಎಲ್ಲ ಹೇಳಲಿಕ್ಕಂತಂದ್ರ ನಮ್ಮ ಮಂಜು ಸರ್ ಬರ್ತಾರ. ನಮಸ್ತೆ ಮಂಜು ಸರ್.
ನಮಸ್ತೆ ಸರ್.
ಸರ್, Location ಎಲ್ಲಿ ಬರುತ್ತೆ ಎಕ್ಸಾಕ್ಟ್?
ಸರ್, Location ಒಂದು exact Huns hotel back side.
ಹೌದಾ?
ಹಾ ಸರ್.
ಓಕೆ ಸರ್, ಏನೇನು ನಿಮ್ ಕಡೆ ಯಾವ್ಯಾವ ರೀತಿ ಗಾಡಿ ಅವೈಲೇಬಲ್ ಅದಾವ ಸರ್?
ಸರ್, ನಮ್ಮ ಹತ್ರ eight hundred to up to Fortuner ಮಟ್ಟ ಇದೆ ಸರ್.
ಇದಾವ?
ಆಡಿ ಲೆವೆಲ್ ಮಟ್ಟನೂ ಇದೆ.
ಹೌದಾ?
ಹೌದು ಸರ್.
ಅವು ಕೂಡ ಅವೈಲೇಬಲ್?
Available.
First ಒಂದು ಅದೇ ತೋರಿಸ್ಕೊಡೋಣ ಬನ್ನಿ.
ಬರ್ರಿ ಸರ್.
ಓಕೆ ಸರ್. ಸೊ ನೋಡ್ತಾ ಇರ್ಬೋದು, ತುಂಬಾ ಕ್ರೇಜ್ ಇರುವಂತ ಗಾಡಿ ಕೂಡ ಅವೈಲೇಬಲ್ ಐತಿ ಇಲ್ಲಿ. ಆಕ್ಚುಲ್ ಹೇಳ್ಬೇಕಂದ್ರೆ.
ಸರ್, ಇದು ಎರಡ್ ಸಾವಿರ ಹದಿಮೂರ್ ಮಾಡಲ್.
ಎರಡ್ ಸಾವಿರ ಹದಿಮೂರು ಮಾಡಲ್.
ಹದಿಮೂರ್ model, second owner sir.
ಹಾ.
As it is condition ಅಂದ್ರೆ ಆರ್ ಲಕ್ಷ ಸರ್.
ಆರ್ ಲಕ್ಷ?
ಆರ್ ಲಕ್ಷಕ್ಕೆ.
ಹೌದಾ?
ಡೆಲ್ಲಿ ಪ್ರೈಸಿಗೆ ಕೊಡ್ತಿದ್ದೀವಿ.
ಹೌದಾ?
ಹಾ ಸರ್.
ಅದೇ ಪ್ರೈಸ್?
ಅದೇ ಪ್ರೈಸ್.
ಪ್ರೈಸ್.
ಟ್ಯಾಕ್ಸ್ ಸರ್ ಮೂರ್ ಲಕ್ಷ ಬರುತ್ತೆ.
ಮೂರು ವರ್ಷ?
ಮೂರ್ ಲಕ್ಷ ಟ್ಯಾಕ್ಸ್ ಬರುತ್ತೆ.
ಹೌದಾ?
ನಿಮಗೆಲ್ಲ ನಿಮ್ಮ ಹೆಸರಲ್ಲೇ ಮಾಡ್ಕೊಡ್ಬೇಕಂದ್ರೆ ಒಂಬತ್ತು ಲಕ್ಷ ಆಗ್ತದೆ ಸರ್.
ಒಂಬತ್ತು ಲಕ್ಷ ರೂಪಾಯಿ ಆಗ್ತೈತಿ.
ನೀವೆಲ್ಲ ಹೆಸರಲ್ಲೇ ಮಾಡ್ಕೊಡೋದು.
ಎ ಟು ಝೆಡ್ ಎಲ್ಲ ನೀವೇ ಮಾಡಿಕೊಡ್ತೀರಾ?
ಹೌದು ಸರ್.
ಅದು ಕೂಡ ಅವೈಲೇಬಲ್ ಐತೆ ಸರ್. ಗಾಡಿ ಯಾವ ರೀತಿ ಏನೋ ಓಪನ್ ಮಾಡಿ ತೋರಿಸ್ಕೊಟ್ಬಿಡೋಣ.
ಬರ್ರಿ ಸರ್.
ಸೊ ನೋಡ್ತಾ ಇರ್ಬೋದು, ಇಂತ ದೊಡ್ಡ ಕಾರ್ ಗಾಡಿ ನೋಡ್ತಾ ಇರ್ಬೋದು. ಕೇವಲ ಒಂಬತ್ ಲಕ್ಷ ರೂಪಾಯಕ್ಕ ಈ ರೀತಿ ಕಾರ್ ಗಾಡಿ ಅನ್ಕೊಂಡಿರೋದಿಲ್ಲ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಗಾಡಿ ಯಾವ ರೀತಿ ಐತೆ ಅನ್ನೋದು ನೋಡ್ತಾ ಇರ್ಬೋದು ಸರ್. ಸನ್ ರೂಫ್ ಐತಲ್ಲ sir? Sun roof?
Sir, panoramic sun roof ಬರುತ್ತೆ.
ಹೌದಾ?
ಹಾ ಸರ್.
ಓಕೆ, ಸೊ ನೋಡ್ತಾ ಇರ್ಬೋದು ಸರ್. ಇದು ನ್ಯೂ ಪ್ರೈಸ್ ಏನಿದೆ ಸರ್ ಅಂದಾಜು?
ಆ ಟೈಮಿಗೆ ಸರ್ ಇರ್ಬೋದು ಸರ್, ಒಂದು ಫಾರ್ಟಿ ಲ್ಯಾಕ್ಸ್ ವರೆಗೂ ಇರ್ಬೋದು.
ಹೌದಾ? ಈಗ ಕೇವಲ ಒಂಬತ್ತು ಲಕ್ಷ ರೂಪಾಯಿ ಒಳಗೆ ಸಿಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು, ಸನ್ ರೂಫ್ ಕೂಡ ಅವೈಲೇಬಲ್ ಐತೆ. ಸೊ ಬಂದ್ಬಿಟ್ಟು ಓಹೋ ಹೋ ಸರ್, ಎ ಟು ಜೆಡ್ ಸೇರಿ ಅಲ್ಲ ಒಂಬತ್ತು ಲಕ್ಷ?
ಎಸ್ ಸರ್, ನೈನ್ ಲ್ಯಾಕ್ಸ್ ಗೆ ನಿಮ್ಗೆ ಫೈನಲ್ ಆಗುತ್ತೆ.
ಹೌದಾ?
ಮುಂದ್ ಬರ್ರಿ ಸರ್, ಇನ್ನೂ ಕಡಿಮೆ ಮಾಡ್ಕೊಡೋದು.
ಇನ್ನೂ ರೀಸನೇಬಲ್.
Yes, sir.
ನಮ್ ಸೂಪರ್ ಮಾರ್ಕೆಟ್ ಚಾನಲ್ ವತಿಯಿಂದ ಯಾರಾದ್ರೂ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಗ್ತಾ ಇದೆ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ಗಾಡಿ ನೋಡ್ತಾ ಇರ್ಬೋದು, ತುಂಬಾ ಜನ ಹೇಳ್ತಾ ಇರ್ತಾರೆ. ಸೊ ಈ ರೀತಿ ಗಾಡಿ ಬೇಕಪ್ಪ ಅಂತಂದ್ಬಿಟ್ಟು. ಸೊ ಸನ್ ರೂಫ್ ಎಲ್ಲ ಅವೈಲೇಬಲ್ ಐತೆ sir. Owner second owner, first owner?
Sir, second sir present.
Second owner.
Yes.
Okay okay so ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್, ಇದೀಗ ಟ್ರೆಂಡಿಂಗ್ ಗಾಡಿ ಅಂತ ಹೇಳ್ತಾ ಇರ್ಬೋದು ಸರ್. ಇದು ಕಡಿಮೆ ಬಜೆಟ್ ಒಳಗಿದೆ ಇಟಿಗ?
ಹಾ ಸರ್, ಲೋ ಮೇಂಟೆನೆನ್ಸ್.
ಹೌದಾ? Low maintenance.
Low maintenance.
ಹಾ ಹಾ ಅಂದ್ರ ಮಾಡಲ್ ಏನ್ ಸರ್ ಇದು?
ಸರ್, ಇದು ಎರಡ್ ಸಾವಿರ ಹದಿನೈದು ಮಾಡಲ್.
ಎರಡ್ ಸಾವಿರ ಹದಿನೈದು?
ಹದಿನೈದು ಸರ್, ಸೆಕೆಂಡ್ ಓನರ್.
ಸೆಕೆಂಡ್ owner ಗಾಡಿ.
ಏಳು ಲಕ್ಷ ಹೇಳ್ತಾರೆ ಸರ್, ಸ್ವಲ್ಪ ಕಡಿಮೆ ಆಗುತ್ತೆ.
ಏಳು ಲಕ್ಷ ರೂಪಾಯಿ ಹೇಳ್ತಾರ. ಸೊ ಇನ್ನೂ ನೆಗೋಷಿಯಬಲ್ ಒಳಗ್ ಸಿಗತ್ತ.
ಗಾಡಿ ಬಂದ್ಬಿಟ್ಟು ಸೊ ಲೋ ಮೇಂಟೆನೆನ್ಸ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ತುಂಬಾ ಸಖತ್ತಾಗಿದೆ ಆಕ್ಚುಲಿ ಹೇಳ್ಬೇಕಂದ್ರೆ. Sir, owner?
Sir, second owner.
Second owner ಗಾಡಿನ. ಏಳು ಲಕ್ಷ ರೂಪಾಯಿ ಹೇಳ್ತಾರ, ಇನ್ನೂ ರೇಟು ರೀಸನೇಬಲ್ ಒಳಗೆ ಸಿಗುತ್ತಾ. ನೇರವಾಗಿ ವಿಸಿಟ್ ಮಾಡಿ ಟ್ವೆಂಟಿ ಫೋರ್ ಕಾರ್ಸ್ ನೆಟ್ವರ್ಕ್. ಸೊ ಅದೇ ರೀತಿಯಾಗಿ ಮತ್ತೊಂದಿದೆ ನೋಡ್ತಾ ಇರ್ಬೋದು ಎರ್ಟಿಗಾ. ಸರ್, ಇದು ಬಂದ್ಬಿಟ್ಟು?
ಸರ್, ಇದು ಎರಡ್ ಸಾವಿರ ಇಪ್ಪತ್ತೊಂದು ಮಾಡಲ್ ಸರ್.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ಲ?
ಹಾ ಸರ್.
ಸರ್, ಎರ್ಟಿಗಾ ಎಷ್ಟಿದಾವ ನಿಮ್ ಕಡೆ?
ಸರ್, ನಮ್ಮ ಹತ್ರ ಈಗ ಪ್ರೆಸೆಂಟ್ ಇರೋದು ಎರಡು ಎರ್ಟಿಗಾ ಇದಾವ.
ಎರಡಿದಾವ?
ಹಾ ಸರ್.
ಇದು ಎರಡ್ ಸಾವಿರದ?
ಇದು ಎರಡ್ ಸಾವಿರ ಇಪ್ಪತ್ತೊಂದು ಸರ್.
ಎರಡ್ ಸಾವಿರದ ಇಪ್ಪತ್ತೊಂದು ಮಾಡಲ್ಲ.
ಇಪ್ಪತ್ತೊಂದು, Z X I top end.
Z X top end.
Top end.
Sir, ಏನಾಗತ್ತೆ ಸರ್ ಪ್ರೈಸ್?
ಸರ್, ಇದು ಹತ್ತುವರೆ ಹೇಳ್ತೀವಿ ಸರ್.
ಹತ್ತುವರೆ?
ಸ್ವಲ್ಪ ಕಡಿಮೆ ಆಗುತ್ತೆ.
ಸ್ವಲ್ಪ ಕಡಿಮೆ ಆಗುತ್ತೆ.
ಹಾ ಸರ್.
ಒಟ್ಟ ನೆಗೋಷಿಯಬಲ್ ಇರುತ್ತೆ.
ನೆಗೋಷಿಯಬಲ್ ಇದೆ ಸರ್.
ನೆಗೋಷಿಯಬಲ್ ಇರುತ್ತೆ. ಸರ್, ರನ್ನಿಂಗ್ ಎಷ್ಟಾಗಿದೆ ಇದು?
ಸರ್, ರನ್ನಿಂಗ್ ಸರ್, ಇದರಲ್ಲಿ ಇರೋದು ಈಗ ಪ್ರೆಸೆಂಟ್ ಇರೋದು ಒಂದ್ ಲಕ್ಷ ಇದೆ ಸರ್.
ಒಂದ್ ಲಕ್ಷ ರನ್ನಿಂಗ್ ಆಗಿರುವಂತ ಗಾಡಿ ನೋಡ್ತಾ ಇರ್ಬೋದು.
ಲಕ್ಷ ಇದೆ.
ಏಟ್ ಸೀಟರ್ ಸರ್ ಗಾಡಿನ?
ಹಾ, seven seater sir.
Seven seater.
Seven seater.
Okay.
Top end, sir.
Top end ಗಾಡಿನಾ?
Top end, Z X I fully top end.
Okay okay Petrol ಗಾಡಿನಾ?
Petrol. ಹಾ ಸರ್.
ಸೊ ಅದೇ ರೀತಿಯಾಗಿ ಟ್ರೈಬರ್ ಗಾಡಿ ನೋಡ್ತಾ ಇರ್ಬೋದು ಇಲ್ಲಿ ಬಂದ್ಬಿಟ್ಟು. ಸರ್, ಟ್ರೈಬರ್ ಅಲ್ಲ?
ಹಾ, ಟ್ರೈಬರ್ ಸರ್.
ಟ್ರೈಬರ್, ಎಸ್.
ಇದು two thousand twenty one model sir.
Model sir?
Twenty one model.
Twenty one ಇದು?
Sir.
Twenty one.
Twenty one.
ಹಾ ಹಾ
ಆರ್ ಲಕ್ಷ ಹೇಳ್ತಾರೆ ಸರ್, ಬಡ್ಡಿದಾಗ ಕಡಿಮೆ ಆಗುತ್ತೆ.
ಆರ್ ಲಕ್ಷ ರೂಪಾಯಿ ಹೇಳ್ತಾರ, ಇನ್ನೂ ರೇಟ್ ರೀಸನೇಬಲ್ ಸಿಗುತ್ತೆ.
ಕಡಿಮೆ
ಸರ್, ಓನರ್ ಬಂದ್ಬಿಟ್ಟು?
Owner first owner.
First owner.
First owner.
First owner ಗಾಡಿನಾ? Sir, running ಏನಾಗಿದೆ ಸರ್ ಇದು?
ರನ್ನಿಂಗ್ ಸರ್, ಇದು ಸೆವೆನ್ ಸೀಟರ್ ವೆಹಿಕಲ್ ಸರ್.
ಹೌದಾ?
ಹಾ ಸರ್, ರನ್ನಿಂಗ್ ಇದು ನಿಮ್ಗೆ ಏಯ್ಟಿ ತೌಸಂಡ್ ಇದೆ ರನ್ನಿಂಗ್.
ಹೌದಾ?
ಹಾ ಸರ್.
ಸೊ ನೋಡ್ತಾ ಇರ್ಬೋದು.
ಸೆವೆನ್ ಸೀಟರ್ ಸರ್. ನಿಮಗೆ ಎರ್ಟಿಗಾಕ್ಕಿಂತ ಲೋ ಬಜೆಟ್ ಬೇಕಂದ್ರೆ ಟ್ರೈಬರ್ ಇದೆ.
ಟ್ರೈಬರ್ ಇದೆ.
ಹಾ, ಸರ್.
ಸರ್, ಅಂದ್ರ ಲೋನ್ ಕೂಡ ಅವೈಲೇಬಲ್ ಐತೆ?
ಅವೈಲೇಬಲ್ ಇದೆ ಸರ್.
ಲೋನ್ ಕೂಡ ಅವೈಲೇಬಲ್.
ನಿಮಗೆ ನೈಂಟಿ ಪರ್ಸೆಂಟ್ ಫಂಡಿಂಗ್ ಇದೆ ಸರ್.
ಹೌದಾ?
ಹಾ ಸರ್.
ಲೋನ್ ಕೂಡ available.
ನಿಮ್ಗೆ ಆರ್ ಲಕ್ಷವರೆಗೂ ಲೋನ್ ಆಗುತ್ತೆ.
ಹೌದು, ಆರ್ ಲಕ್ಷವರೆಗೆ ಲೋನೇ?
ಲೋನ್ ಆಗುತ್ತೆ ಸರ್.
ಹೌದಾ? Okay sir. So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಇಲ್ಲೇ ಬಂದ್ಬಿಟ್ಟು ಮಹೇಂದ್ರ ಸರ್ ಇದೆ?
ಹಾ, ಮಹೇಂದ್ರ X V five hundred.
Five hundred actually. So ನೋಡ್ತಾ ಇರ್ಬೋದು, ತುಂಬಾ ಕ್ರೇಜ್ ಇರುವಂತ ಮಹೇಂದ್ರ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸರ್, ಮಾಡಲ್ ಬಂದ್ಬಿಟ್ಟು?
ಇದು ಎರಡ್ ಸಾವಿರ ಹದಿನಾರು ಸರ್.
ಎರಡ್ ಸಾವಿರ ಹದಿನಾರು ಮಾಡಲ್.
Second owner sir, W six.
ಹೌದಾ?
ಒಂದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಇದೆ ಸರ್.
ಹೌದಾ? ಒಂದ್ ಲಕ್ಷ ರೂಪಾಯಿ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿ.
Sir, mag wheel, seat cover sir.
ಹೌದಾ?
Leather cushion.
ನೋಡ್ತಾ ಇರ್ಬೋದು, ಅವ್ರು ಏನ್ ಹೇಳಿದ್ದಾರೆ ಇಲ್ಲಿ ನೋಡ್ತಾ ಇರ್ಬೋದು ಲೈವ್ ಆಗಿ.
Tyre sir, eighty percent tyre.
ಹೌದಾ?
ಹಾ ಸರ್.
ಎಸ್, ಓಕೆ. ಸೊ ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಅದೆಲ್ಲ ಬಂದ್ಬಿಟ್ಟು. ಸರ್, ಏನಾಗುತ್ತೆ ಸರ್ ಪ್ರೈಸ್ ಬಂದ್ಬಿಟ್ಟು ಇದು?
ಸರ್, ಇದು ಪ್ರೈಸ್ ಸರ್ ನಿಮ್ಗೆ ಹೇಳ್ಬೇಕಂದ್ರೆ ಏಳು ಲಕ್ಷ ಹೇಳ್ತಿದ್ದೇವೆ ಸರ್.
ಏಳು ಲಕ್ಷ.
ಮುಂದ್ ಬಂದ್ರೆ ಸರ್, ಒಂದು ಆರು ಲಕ್ಷ ಎಂಬತ್ತವರೆಗೂ ಕೊಡ್ತೀನಿ.
ಹೌದಾ?
ಹಾ ಸರ್.
ಓಕೆ, ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ. ನಮ್ ಸೂಪರ್ ಮಾರ್ಕೆಟ್ ಚಾನಲ್ ವತಿಯಿಂದ ಕಂಪಲ್ಸರಿ ಸಬ್ಸ್ಕ್ರೈಬ್ ಇದೀರ ಅಂತ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಕ್ಕೇ ಸಿಗುತ್ತೆ. ಸೊ ನೋಡ್ತಾ ಇರ್ಬೋದು, ಇನ್ನೊಂದು ಏನಪ್ಪಾ ಅಂತಂದ್ರೆ ಗಾಡಿ ಯಾವ ರೀತಿ ಐತೆ ಅನ್ನೋ ತೋರಿಸ್ಕೊಟ್ಬಿಡ್ತೀನಿ. ತುಂಬಾ ಸಖತ್ತಾಗಿದೆ ಆಕ್ಚುಲ್ ಹೇಳ್ಬೇಕಂದ್ರೆ.
ಸರ್, ನಿಮಗೆ ಇದರಲ್ಲಿ ಮಾಡಿಫಿಕೇಶನ್ ಸರ್, ಲೆದರ್ ಕುಷನ್ ಇದೆ.
ಖುಷಿ ಅದ, ಹಾ.
ಆಮ್ಯಾಗ ಸರ್ ಸ್ಟೀರಿಯೋ ಇದೆ ಸರ್, ಮ್ಯಾಗ್ ವೀಲ್ ಇದೆ.
ಹಾ ಹಾ ಮ್ಯಾಗುಲ ಓಕೆ. ಸೊ ನೋಡ್ತಾ ಇರ್ಬೋದು ಗಾಡಿ. ಸೆವೆನ್ ಸೀಟರ್ ಅಲ್ಲ ಇದೆ?
ಹಾ, ಸೆವೆನ್ ಸೀಟ್.
ಸೆವೆನ್ ಸೀಟರ್ ಗಾಡಿನ. ಓಕೆ. ತುಂಬಾ ಸಖತ್ತಾಗಿ ಗಾಡಿ ಇಟ್ಟಿದ್ದಾರೆ ಹೇಳ್ಬೇಕಂದ್ರ. ಆಕ್ಚುಲಿ ಬಂದ್ಬಿಟ್ಟು ನೋಡ್ತಾ ಇರ್ಬೋದು. ಎಸ್, ಓಕೆ. ಸೊ ನೋಡಿದಿರಲ್ಲ, ಕೂಡ್ಲೆ ವಿಸಿಟ್ ಮಾಡಿ ನಮ್ಮ ಟ್ವೆಂಟಿ ಫೋರ್ ಕಾರ್ ನೆಟ್ವರ್ಕ್ ಗೆ. ಸೊ ಆಫರ್ ಅಂತಂದ್ ಹೇಳ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಇನ್ನೊಂದಿದೆ ಬಂದ್ಬಿಟ್ಟು. ಸರ್, ಇದು ಅದೇ ಅಲ್ಲ? ಫೈವ್ ಹಂಡ್ರೆಡ್.
ಇದು ಕೊಡೋದು ಸರ್, ಹೌದು.
ಎಸ್, ಓಕೆ. ಎರಡು ಇದಾವ ಸರ್ ಇವು?
ಸರ್, ಇದು ಎರಡ್ ಸಾವಿರ ಹತ್ತೊಂಬತ್ತು ಮಾಡಲ್ ಸರ್ ಇದು.
ಎರಡ್ ಸಾವಿರದ ಹತ್ತೊಂಬತ್ತು.
ಹತ್ತೊಂಬತ್ತು ಮಾಡಲ್.
Sir, running?
Running sir ಒಂದ್ ಲಕ್ಷ ಎಪ್ಪತ್ತೆಂಟು ಸಾವಿರ ಒರಿಜಿನಲ್ ರನ್ನಿಂಗ್.
Original running.
ಒಂಬತ್ತುವರೆ ಹೇಳೋ ಸರ್, ಸ್ವಲ್ಪ ಕಡಿಮೆ ಆಗುತ್ತೆ.
Owner?
Single owner.
Single owner ಗಾಡಿನಾ?
ಹಾ,
ಸೊ ನೋಡ್ತಾ ಇರ್ಬೋದು, ಗಾಡಿ ಬಂದ್ಬಿಟ್ಟು ಲೈವ್ ಆಗಿ ತೋರ್ಸ್ಕೊಟ್ಬಿಡ್ತೀನಿ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ ತುಂಬಾ ಸಖತ್ತಾಗಿ ಇಟ್ಟಿದ್ದಾರೆ. ಬಂದ್ಬಿಟ್ಟು ನೇರವಾಗಿ ವಿಸಿಟ್ ಮಾಡಿ, ಇನ್ನೂ ರೇಟ್ ನೆಗೋಷಿಯಬಲ್ ಇರುತ್ತೆ.
ಓಪನ್ ಮಾಡಿ
ಆಕ್ಚುಲಿ ಹೇಳ್ಬೇಕಂದ್ರ ನೇರವಾಗಿ ವಿಸಿಟ್ ಮಾಡಿದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಸರ್, ಇದು ಬಂದ್ಬಿಟ್ಟು ಮಾಡಲ್ಲ?
ಸೊ ಅದೇ ರೀತಿ ಸರ್, ಇದು ಎರಡ್ ಸಾವಿರ ಹದಿನಾಲ್ಕು ಮಾಡಲ್.
ಎರಡ್ ಸಾವಿರದ ಹದಿನಾಲ್ಕರ ಮಾಡಲ್ಲ.
Duster eighty five P S sir.
Eighty five.
Eighty five P S.
ಹಾ ಹಾ
ಮೂರ್ ಲಕ್ಷ ಎಂಬತ್ ಸಾವಿರ ಹೇಳ್ತಾರೆ ಸರ್.
ಬರೀ ಮೂರ್ ಲಕ್ಷ ಎಂಬತ್ ಸಾವಿರ?
ಎಂಬತ್ ಸಾವಿರ.
ಹೌದಾ?
ಬೈಟೆಕ್ ಅಲ್ಲಿ ಸರ್ ನಿಮಗೆ ಒಂದು ಮೂರ್ ಲಕ್ಷವರೆಗೂ ಮಾಡ್ಕೊಡೋದು.
ಹೌದಾ?
ಹೌದು ಸರ್.
ಎಂಬತ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಸಿಗ್ತಾ ಇದೆ. ಆಕ್ಚುಲಿ ಹೇಳ್ಬೇಕಂದ್ರ ನೇರವಾಗಿ ವಿಸಿಟ್ ಮಾಡಿ ನಮ್ಮ ಟ್ವೆಂಟಿ ಫೋರ್ ಕಾರ್ ನೆಟ್ವರ್ಕ್ ಗೆ. ಇನ್ನೊಂದ್ ಏನಪ್ಪಾ ಅಂತಂದ್ರ ನಮ್ಮ ಸೂಪರ್ ಮಾರ್ಕೆಟ್ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗಿ ಕಂಪಲ್ಸರಿ ಬಂದ್ರೆ ಇನ್ನು ಎಂಬತ್ ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ ಸಿಗ್ತಾ ಇದೆ ಆಕ್ಚುಲಿ ಹೇಳ್ಬೇಕಂತಂದ್ರ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಸೈಡ್ ಬಂದ್ಬಿಟ್ಟು ಸರ್ ಬಂದ್ಬಿಟ್ಟಿದೆ.
ಸರ್, ಇದು Ford Eco Sports two thousand sixteen model sir.
ಹೌದಾ? ಇಕೋಣ? ಹೌದಾ? ಎರಡ್ ಸಾವಿರ ಹದಿನಾರು ಮಾಡಲ್ ಗಾಡಿ.
ಹೌದು, ಹದಿನಾರು ಮಾಡಲ್. ಪ್ರೈಸ್ ಸರ್ ಇದರದ್ದು ಆರು ಲಕ್ಷ ಎಂಬತ್ತು ಸಾವಿರ.
ಆರ್ ಲಕ್ಷ ಎಂಬತ್ ಸಾವಿರ.
ನೆಗೋಷಿಯಬಲ್ ಆಗ ಸರ್, ಇನ್ನೂ ಕಡಿಮೆ ಮಾಡ್ಕೊಡು.
ನೆಗೋಷಿಯಬಲ್ ಆಗುತ್ತೆ. ಓಕೆ.
ಟಾಪ್ ಎಂಡ್ ಸರ್ ಇದು, ಟೈಟಾನಿಯಂ.
ಹೌದಾ? ಟಾಪ್ ಎಂಡ್ ಗಾಡಿ ಬಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು.
Sir, six air bag sir vehicle ಇದು.
ಹೌದಾ?
Six air bag, fully top end.
Fully top end ಗಾಡಿ.
Fully top end.
So ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಇಲ್ಲಿ ಬಂದ್ಬಿಟ್ಟು ಸರ್, ಇದು ಬಂದ್ಬಿಟ್ಟು ಮಾಡಲ್ಲ?
Sir, ಇದು ಎರಡ್ ಸಾವಿರ ಹದಿನಾಲ್ಕು ಮಾಡಲ್.
ಎರಡ್ ಸಾವಿರದ ಹದಿನಾಲ್ಕರ ಮಾಡಲ್ಲ?
ಹದಿನಾಲ್ಕು ಮಾಡಲ್, ಪೆಟ್ರೋಲ್ ಸರ್. ಇಪ್ಪತ್ತು ಎವರೇಜ್ ಕೊಡ್ತಾ ಇದ್ದೀವಿ.
ಇಪ್ಪತ್ತು ಎವರೇಜ್ ಕೊಡುತ್ತೆ?
ಇಪ್ಪತ್ತು ಎವರೇಜ್ ಸರ್.
ಹಾ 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 ಸೆಕೆಂಡ್ ಓನರ್ ಗಾಡಿನ?
ಎರಡ್ ಸಾವಿರ ಹದಿನಾಲ್ಕು ಮಾಡಲ್, ಸೆಕೆಂಡ್ ಓನರ್. ಹಾ ಸರ್, ಮೂರ್ ಲಕ್ಷ ಹೇಳೋ ಸರ್, ಬಡ್ಡೆ ಕಡಿಮೆ ಆಗುತ್ತೆ.
ಮೂರ್ ಲಕ್ಷ ರೂಪಾಯಿ ಹೇಳ್ತಾರ, ಇನ್ನೂ ರೇಟ್ ರೀಸನೇಬಲ್ ಒಳಗೆ ಸಿಗುತ್ತಾ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ ನೇರವಾಗಿ ವಿಸಿಟ್ ಮಾಡಿ ನಮ್ ಸೂಪರ್ ಮಾರ್ಕೆಟ್ ಚಾನಲ್ ವತಿಯಿಂದ ಯಾರಾದ್ರೂ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು ಸರ್, ಇದು ಬಂದ್ಬಿಟ್ಟು?
ಸರ್, ಇದು ಡೀಸೆಲ್ ಸರ್.
ಡೀಸೆಲ್ ಗಾಡಿ.
ಇಪ್ಪತ್ತೈದು ಮೈಲೇಜ್ ಕೊಡುತ್ತೆ ಸರ್ ಇದು.
ಇಪ್ಪತ್ತೈದು ಮೈಲೇಜ್ ಕೊಡುತ್ತಾ?
ಇಪ್ಪತ್ತೈದು ಮೈಲೇಜ್ ಕೊಡುತ್ತೆ.
ಹಾ ಹಾ ಹಾ
ಎರಡ್ ಸಾವಿರ ಹದಿನಾಲ್ಕು ಮಾಡಲ್.
Owner sir?
Owner second sir.
Second owner ಗಾಡಿನಾ?
ಮೂರ್ ಲಕ್ಷ ಸರ್, ಮುಂದ್ ಬಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡೋದು.
ಮೂರ್ ಲಕ್ಷ ರೂಪಾಯಿ ತರ ಇನ್ನೂ ರೇಟ್ ರೀಸನೇಬಲ್ ಒಳಗೆ ಸಿಗುತ್ತಾ ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು ಮತ್ತೊಂದ್ ಗಾಡಿ ಬಂದ್ಬಿಟ್ಟು ಸರ್ ಇದು?
ಸರ್, ಇದು ಎರಡ್ ಸಾವಿರ ಹನ್ನೆರಡು ಮಾಡಲ್.
ಹನ್ನೆರಡು ಮಾಡಲ್.
Vista Quadrajet sir.
ಹಾ ಹಾ ಎಸ್ ಓಕೆ.
Swift engine sir ಇದು. ಇಪ್ಪತ್ತು ಮೈಲೇಜ್ ಕೊಡುತ್ತೆ.
ಇಪ್ಪತ್ ಮೈಲೇಜ್ ಕೊಡುತ್ತಾ?
ಮೂರ್ ಲಕ್ಷ ಸರ್, ಬಡ್ಡೆದ ಕಡಿಮೆ ಆಗುತ್ತೆ.
ಮೂರ್ ಲಕ್ಷ ರೂಪಾಯಿ ಹೇಳ್ತಾರ, ಇನ್ನೂ ರೇಟ್ ಓಕೆ, ಸೊ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಮತ್ತೊಂದು ಗಾಡಿ ಕ್ರೇಜ್ ಇರುವಂತ ಗಾಡಿ ಅಂತ.
ಇನ್ನೂ ಕಡಿಮೆ ಮಾಡ್ಕೊಡು ಸರ್. ಸರ್, ಇದು ಪೋಲೋ.
ಪೋಲೋ.
ಎರಡ್ ಸಾವಿರ ಹದಿನೈದು ಮಾಡಲ್ ಸರ್.
ಹಾ ಹಾ ಹದಿನೈದು ಹದಿನಾರು.
ಹದಿನೈದು ಹದಿನಾರು. First owner sir, Highline.
First ಓನರಾ?
Highline sir.
Sir, price ಏನ್ ಬೀಳುತ್ತೆ?
ಸರ್, ಇದರ ಪ್ರೈಸ್ ಐದೂವರೆ ಸರ್. ಮುಂದ್ ಬಂದ್ರೆ ಇನ್ನೂ ಕಡಿಮೆ ಮಾಡಿ ಕೊಡೋದು.
ಐದೂವರೆ ಲಕ್ಷ ರೂಪಾಯಿ ಹೇಳ್ತಾರ. ಸೊ ಇನ್ನೂ ರೇಟು ರೀಸನೇಬಲ್ ಒಳಗೆ ಸಿಗುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ನೇರವಾಗಿ ವಿಸಿಟ್ ಮಾಡಿ, ಇನ್ನೂ ರೇಟು ಕೂಡ ಕಡಿಮೆ ರೇಟ್ ಒಳಗೆ ಸಿಗುತ್ತಾ. ನೋಡ್ತಾ ಇರ್ಬೋದು ಬಂದ್ಬಿಟ್ಟು. ಸರ್, ಇದು ಮಾಡಲ್?
ಸರ್, ಇದು ಎರಡ್ ಸಾವಿರ ನಾಲ್ಕು ಮಾಡಲ್ ಸರ್.
ಎರಡ್ ಸಾವಿರದ ನಾಲ್ಕು ಮಾಡಲ್.
ನಾಲ್ಕು ಮಾಡಲ್, ಬರೀ ಒಂದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ಸರ್.
ಅಂದ್ರ ಬ್ಯಾನ್ ಅದ ಅಂತ ಹೇಳ್ತಿರ್ತಾರಲ್ಲ, ಮತ್ತ ಅವಾಗ ಅಂದ್ರ ರೀಪಾಸಿಂಗ್ ಕೂಡ ಆಗಿದೆ.
ಸರ್, ಫ್ರೆಶ್ ರೀಪಾಸಿಂಗ್ ಇದೆ. ಫ್ರೆಶ್ ರೀಪಾಸಿಂಗ್ ಇದೆ ಸರ್.
ಓಹ್, ಎರಡ್ ಸಾವಿರದ ನಾಲ್ಕು ಮಾಡಲು, ಫ್ರೆಶ್ ರೀಪಾಸಿಂಗ್ ಕೂಡ ಅವೈಲೇಬಲ್ ಇದೆ. ಸರ್, ಪ್ರೈಸ್ ಏನ್ ಬೀಳುತ್ತೆ ಸರ್ ಇದು ಬಂದ್ಬಿಟ್ಟು?
ಸರ್, ಒಂದ್ ಲಕ್ಷ ನಲ್ವತ್ತು ಸಾವಿರ.
ಕೇವಲ ಒಂದ್ ಲಕ್ಷ ನಲ್ವತ್ತು?
ಬರೀ ಒಂದ್ ಲಕ್ಷ ನಲ್ವತ್ತು ಸಾವಿರ ಸರ್.
ನಮ್ ಚಾನಲ್ ವತಿಯಿಂದ ಬಂದ್ರೆ?
ಸರ್, ನಿಮ್ ಚಾನೆಲ್ ಬಂದ್ರೆ ಒಂದ್ ಲಕ್ಷ ರೂಪಾಯಿ ಸರ್.
ನಮ್ ಚಾನಲ್ ವತಿಯಿಂದ ಬಂದ್ರೆ ಇನ್ನು ಕೇವಲ ಒಂದ್ ಲಕ್ಷ ರೂಪಾಯಿದೊಳಗೆ.
ಒಂದ್ ಲಕ್ಷ ರೂಪಾಯಿ. Final.
Actually ಹೇಳ್ಬೇಕಂದ್ರ ರೀಪಾಸಿಂಗ್ ಆಗಿರೋ ಗಾಡಿ ಕೂಡ ಅವೈಲೇಬಲ್ ಐತಿ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು ಸರ್, ಇದು ಬಂದ್ಬಿಟ್ಟು.
ಸರ್, ಇದು ವಿಸ್ಟಾ, ಎರಡ್ ಸಾವಿರ ಹನ್ನೆರಡು ಮಾಡಲ್ ಸರ್.
ಹನ್ನೆರಡು ಮಾಡಲ್ಲ.
Swift engine sir, Quadrajet.
Swift engine ಬರುತ್ತೆ.
ಇಪ್ಪತ್ತು ಮೈಲೇಜ್ ಕೊಡುತ್ತೆ ಸರ್.
ಇಪ್ಪತ್ ಮೈಲೇಜ್ ಕೊಡುತ್ತೆ.
Zero maintenance.
ಹಾ ಹಾ ಓಕೆ ಸರ್, ಏನಾಗುತ್ತೆ ಸರ್ ಪ್ರೈಸ್ ಬಂದ್ಬಿಟ್ಟು?
ಸರ್, ಇದರ ಪ್ರೈಸ್ ಬಂದ್ಬಿಟ್ಟು ನಿಮ್ಗೆ ಮೂರ್ ಲಕ್ಷ ಹೇಳ್ತೀವಿ ಸರ್.
ಮೂರ್ ಲಕ್ಷ ರೂಪಾಯಿ ಹೇಳ್ತೀರಿ.
ಮುಂದ್ ಬಂದ್ರೆ ಸರ್, ನಿಮ್ಮ ಯೂಟ್ಯೂಬ್ ಚಾನೆಲ್ ಇಂದ ಬಂದ್ರೆ ಎರಡ್ ಲಕ್ಷ ಕೊಡೋದು ಸರ್.
ನಮ್ ಚಾನಲ್ ವತಿಯಿಂದ ಬಂದ್ರ ಒಂದ್ ಲಕ್ಷ ರೂಪಾಯಿ ಡಿಸ್ಕೌಂಟ್ ಆಗಿ ಸಿಗ್ತಾ ಇದೆ.
Discount,
actually ಹೇಳ್ಬೇಕಂತಂದ್ರೆ. ಸೊ ಅದೇ ರೀತಿಯಾಗಿ ಇಲ್ಲಿ ನೋಡ್ತಾ ಇರ್ಬೋದು, ವ್ಯಾಗನರ್ ಸರ್ ಇದು.
ಸರ್, ಇದು ವ್ಯಾಗನರ್ ಕಂಪ್ಯಾರಿಸನ್ ಜೆನ್ ಎಸ್ಟಿಲೋ.
ಜೆನ್ ಎಸ್ಟಿಲೋ.
Zero maintenance sir.
Zero ಇಪ್ಪತ್ ಮೈಲೇಜ್ ಕೊಡುತ್ತಾ?
ಇಪ್ಪತ್ತು ಮೈಲೇಜ್ ಕೊಡುತ್ತೆ. ಇಪ್ಪತ್ತು ಮೈಲೇಜ್ ಕೊಡುತ್ತೆ ಸರ್.
ಹಾ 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 ಸರ್, ಮಾಡಲ್?
ಎರಡ್ ಸಾವಿರ ಹನ್ನೊಂದು ಮಾಡಲ್ ಸರ್.
ಎರಡ್ ಸಾವಿರ.
Single owner.
Single owner.
Doctor hand use sir ಇದು.
ಹಾ ಹಾ ಅಂದ್ರ ಕಂಡೀಷನ್ ಗಾಡಿ.
ಫುಲ್ ಕಂಡೀಷನ್.
ಫುಲ್ ಕಂಡೀಷನ್ ಗಾಡಿ. ಸರ್, ಏನ್ ಬೀಳುತ್ತೆ ಸರ್ ಪ್ರೈಸ್ ಬಂದ್ಬಿಟ್ಟು?
ಇದರ ಪ್ರೈಸ್ ಸರ್ ಎರಡು ಎಂಬತ್ತು ಹೇಳೋ ಸರ್.
ಎರಡು ಎಂಬತ್ತು.
ನಿಮ್ಮ ಚಾನಲ್ ಥ್ರೂ ಬಂದ್ರೆ ಎರಡ್ ಲಕ್ಷ ಐವತ್ತು ಸಾವಿರ ಕೊಡೋದು.
ಕೇವಲ ಎರಡ್ ಲಕ್ಷ ಐವತ್ ಸಾವಿರ ರೂಪಾಯಿದೊಳಗ ಕಂಡೀಷನ್ ಗಾಡಿ, ಡಾಕ್ಟರ್ ಯೂಸಿಂಗ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಕ್ರೇಜ್ ಇರುವಂತ ಇನ್ನೋ ಗಾಡಿ, ಏಟ್ ಸೀಟರ್ ಅಲ್ಲ ಸರ್ ಇದು?
Eight seater sir.
Eight seater sir. ಇದೇನ್ ಬೀಳುತ್ತೆ ಮಾಡಲ್ ಬಂದ್ಬಿಟ್ಟು?
ಸರ್, ಇದು ಎರಡ್ ಸಾವಿರ ಹದಿನೈದು ಮಾಡಲ್ ಸರ್.
ಹದಿನೈದು ಮಾಡಲ್ಲ.
ಹತ್ತುವರೆ ಲಕ್ಷ ನಿಮ್ ಥ್ರೂ ಬಂದ್ರೆ ಇದು ಕಡಿಮೆ ಮಾಡುದು.
ಹತ್ತುವರೆ ಲಕ್ಷ ರೂಪಾಯಿ ಏಟ್ ಸೀಟರ್ ಗಾಡಿ ಕೂಡ ಸಿಗ್ತಾ ಇದೆ. ಆಕ್ಚುಲಿ ಹೇಳ್ಬೇಕಂದ್ರ ಇನೋವಾ ಗಾಡಿ ಬಂದ್ಬಿಟ್ಟು, ಏಟ್ ಸೀಟರ್ ಗಾಡಿ ಬಂದ್ಬಿಟ್ಟು ತುಂಬಾ ಕಂಡೀಷನ್ ಆಗಿದೆ. ಸರ್, ಲೋನ್ ಅವೈಲೇಬಲ್ ಇದೆ ಅಲ್ಲ?
ಸರ್, ಲೋನ್ ನಿಮ್ಗೆ ಒಂದು ಎಂಟ್ ಲಕ್ಷವರೆಗೂ ಲೋನ್ ಆಗುತ್ತೆ ಸರ್ ಇದು.
ಎಂಟು ಲಕ್ಷ ರೂಪಾಯಿ ಲೋನ್ ಓಕೆ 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 ಎರಡ್ ಲಕ್ಷ ಮುಗೀತ.
ಲೋನ್ ಆಗುತ್ತೆ, ಹಾ. ಎರಡ್ ಲಕ್ಷ ಕೊಟ್ಟು ನೀವು ಗಾಡಿ ಒಯ್ಬೋದು. ಲೋನ್ ಅಪ್ರೂವಲ್ ಆದ್ರೆ.
ನೇರವಾಗಿ ಇನೋವಾ ಕಾರ್ ಗಾಡಿ, ಕ್ರೇಜ್ ಇರುವಂತ ಗಾಡಿ ಸಿಗ್ತಾ ಇದೆ. ಲೋನ್ ಎಂಟ್ ಲಕ್ಷ ರೂಪಾಯಿ ಆಗಿ ಸಿಗುತ್ತೆ ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ಅದೇ ರೀತಿಯಾಗಿ ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ವಿಡಿಐ ಎಲ್ಲ ಸರ್ ಇದು?
ಇದು ವಿಡಿಐ ಸರ್, ಎರ್ಟಿಗಾ.
ಹೌದಾ ಸರ್? ಮಾಡಲ್ ಬಂದ್ಬಿಟ್ಟ?
ಸರ್, ಇದು ಮಾಡೋದು ಎರಡ್ ಸಾವಿರ ಹದಿನಾಲ್ಕು ಸರ್.
ಹದ್ನಾಕ?
ಹದಿನಾಲ್ಕು ಸರ್.
ಹ್ಮ್ ಹ್ಮ್
ಏಳು ಲಕ್ಷ ಹೇಳ್ತಾರೆ ಸರ್. ಮುಂದ್ ಬಂದ್ರೆ ಇನ್ನೂ ಕಡಿಮೆ ಮಾಡ್ಕೊಡು ಸರ್.
ಓನರ್ ಬಂದ್ಬಿಟ್ಟ?
ಓನರ್ ಇದು ಸೆಕೆಂಡ್ ಇದೆ sir.
Second owner.
D L registration ಇದೆ.
ನಮ್ ಚಾನಲ್ ವತಿಯಿಂದ ಬಂದ್ರೆ ಪ್ರೈಸ್ ಏನ್ ಕೊಡ್ತೀರಾ?
ಸರ್, ಇನ್ನೂ ಕಡಿಮೆ ಮಾಡ್ಕೊಡು ಸರ್.
ಇನ್ನೂ reasonable ಓಕೆ ಓಕೆ ಸರ್, ಸೆವೆನ್ ಸೀಟ್ರಾ, ಫೈವ್ ಸೀಟ್ರಾ?
ಇನ್ನೂ ನಿಮಗೆ ರೀಸನಬಲ್ ಮಾಡಿಕೊಡು. ಇದು seven seater.
Seven seater.
Seven seater, roof A C.
ಹೌದಾ?
ಓಕೆ, ಸೊ ಅದೇ ರೀತಿಯಾಗಿ ಲಾಸ್ಟ್ ಕಾರ್ ಗಾಡಿ ಅಂತ ಹೇಳ್ತಾ ಇರ್ಬೋದು. ಇಲ್ಲಿ ಬಂದ್ಬಿಟ್ಟು ವ್ಯಾಗನಾರ್ ವಿ ಎಕ್ಸ್ ಐ ನೋಡ್ತಾ ಇರ್ಬೋದು ಸರ್. ಮಾಡಲ್?
ಸರ್, ಇದು advocate vehicle.
Yes, okay.
Two thousand ten model, ten eleven registration.
ಹಾ. Owner ಬಂದ್ಬಿಟ್ಟು?
ಓನರ್ ಇದು ಬಂದ್ಬಿಟ್ಟು second owner sir.
Second owner.
V X I top end sir ಇದು.
ಟಾಪ್ ಎಂಡ್ ಗಾಡಿ.
ರಿಯರ್ ವೈಪರ್ ಬರುತ್ತೆ, four power window, top end.
ಹೌದಾ? ಓಕೆ, ನೋಡ್ತಾ ಇರ್ಬೋದು. ಗಾಡಿ ತೋರಿಸ್ಕೊಟ್ಬಿಡ್ತೀನಿ ಒಂದ್ಸಾರಿ. ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ ವಿಡಿಯೋದಲ್ಲಿ ಏನ್ ತೋರಿಸ್ಕೊಟ್ಟಿರ್ತೀನಿ, ವಿಡಿಯೋದಲ್ಲಿ ರೇಟ್ ಏನ್ ನೆಗೋಷಿಯಬಲ್ ಇರುತ್ತೆ, ಅದೇ ರೀತಿಯಾಗಿ ನಮ್ಮ ಟ್ವೆಂಟಿ ಫೋರ್ ಕಾರ್ಸ್ ಅವರು ಕೂಡ ನಿಮ್ಗೆ ಸಿಗ್ತೈತಿ. ನೇರವಾಗಿ ವಿಸಿಟ್ ಮಾಡಿ. ನಮ್ಮ ಸೂಪರ್ ಮಾರ್ಕೆಟ್ ಚಾನಲ್ ವತಿಯಿಂದ ಇನ್ನೂ ಡಿಸ್ಕೌಂಟ್ ಕೂಡ ಅವೈಲೇಬಲ್ ಆಗಿ ಸಿಗುತ್ತೆ ಸರ್. ಫೈನಲ್ ಪ್ರೈಸ್ ಏನಾಗುತ್ತೆ ಸರ್?
ಸರ್, ಇದು ಫೈನಲ್ ಎರಡ್ ಲಕ್ಷ ಎಂಬತ್ ಸಾವಿರ ಹೇಳ್ತಿದ್ದೀವಿ ಸರ್.
ಹಾ ಹಾ
ಈಗ ನಮ್ಮ ಯೂಟ್ಯೂಬ್ ಚಾನಲ್ ಥ್ರೂ ಬಂದ್ರೆ ಇನ್ನೂ ಕಡಿಮೆ ಮಾಡಿ ಕೊಡುದು.
ಎರಡ್ ಲಕ್ಷ ಎರಡ್ ಲಕ್ಷ ಐವತ್ತು ಸಾವಿರ ರೂಪಾಯಿ ನೇರವಾಗಿ ಸಿಗ್ತಾ ಇದೆ.
ಒಂದು ಎರಡ್ ಲಕ್ಷ ಐವತ್ ಸಾವಿರ ಕೊಡುದು.
ಡಾಕ್ಟರ್ ಯೂಸಿಂಗ್ ಗಾಡಿ ಅಲ್ಲ ಸರ್ ಇದೆ?
Doctor advocate use.
Advocate use ಮಾಡಿರುವಂತ ಗಾಡಿ ಅಂತ.
Black colour.
Black colour ಗಾಡಿ ನೋಡ್ತಾ ಇರ್ಬೋದು. ನೇರವಾಗಿ ವಿಸಿಟ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಕಾರ್ ಗಾಡಿ ಅವೈಲೇಬಲ್ ಅದಾವ. ತುಂಬಾ ಜನ ಹೇಳ್ತಾ ಇರ್ತಾರೆ ದೊಡ್ಡ ಕಾರ್ ಗಾಡಿ ಬೇಕು ಅಂತ ಅಂದ್ಬಿಟ್ಟು.
ಹೌದು ಸರ್.
ಅವು ಕೂಡ ಅವೈಲೇಬಲ್ ಅದಾವ ಇಲ್ಲಿ.
ಲೋನ್ ನಿಮ್ಗೆ ಒಂದು ಐದು
ಕಂಪಲ್ಸರಿ ನೀವು ನಮ್ಮ ಸೂಪರ್ ಮಾರ್ಕೆಟ್ ಚಾನಲ್ ವತಿಗೆ ಸಬ್ಸ್ಕ್ರೈಬ್ ಆಗಿ ಬಂದ್ರೆ ಇನ್ನೂ ಡಿಸ್ಕೌಂಟ್ ಆಗಿ ಸಿಗುತ್ತೆ.
ಯಾವ ಸರ್?
ಸೊ ಇನ್ನೊಂದ್ ಏನಪ್ಪಾ ಅಂದ್ರೆ, ಇಷ್ಟೆಲ್ಲ ಕಾರ್ ಗಾಡಿ ನೋಡಿದಿರಲ್ಲ, ಎರಡ್ ಸಾವಿರದ ಹದಿನೈದರ ಅಬೋವ್ ಮಾಡಲ್ ಏನೈತಿ ಇವರು ಗ್ಯಾರಂಟಿನೂ ಕೊಡ್ತಾ ಇದಾರ. ಸೊ ಯಾವ ಗಾಡಿ ಗ್ಯಾರಂಟಿ ಕೊಡ್ತಾರ, ಯಾವ ಮಾಡಲ್ ಗಾಡಿಗೆ ಅಂತಂದು. ಸರ್ ನಮಸ್ತೆ ಸರ್. ಇವಾಗ ಈ ಗಾಡಿಗಳ ಇಷ್ಟೆಲ್ಲ ಸ್ಟಾಕ್ ನೋಡಿದೀವಿ ಸರ್. ನಿಮ್ ಕಡೆ ಯಾವ್ಯಾವ ಗಾಡಿಗೆ, ಒಳ್ಳೆ ಇನ್ನೊಂದು ಯಾವ್ಯಾವ ಮಾಡಲ್ಗೆ ಗ್ಯಾರಂಟಿ ಕೊಡ್ತೀವಿ ಸರ್ ನೀವು?
ನಮ್ದು ಆಫೀಸ್ ಕಾರ್ ಟ್ವೆಂಟಿ ತ್ರೀ ಮರ್ಜ್ ಆಗಿರೋದ್ರಿಂದ ನಾವು ಟೂ ತೌಸಂಡ್ ಫಿಫ್ಟೀನ್ ಮಾಡಲ್ ಅಬೋ ಗಾಡಿಗೆ ಸೆಕೆಂಡ್ ಹ್ಯಾಂಡ್ ವೆಹಿಕಲ್ಗೆ ನಾವು ವಾರಂಟಿ ಕೊಡೋದು.
ಎಸ್ ಓಕೆ ಎರಡ್ ಸಾವಿರದ ಹದಿನೈದರ ಅಬೋವ್. ಹಾ, ಹಾ.
ಉಳ್ಕಿದ ಹುಬ್ಳಿ ಧಾರವಾಡದಲ್ಲಿ
ಯಾರು ಕೊಡೋದಿಲ್ಲ. ಎಸ್ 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 ಓಕೆ
ಅದಕ್ಕೆ ಹೆಂಗಿದೆ ಅಂದ್ರೆ sir, two thousand fifteen model ಕೆಲವೊಂದು ಕಂಪ್ನಿ ಕೊಡಲ್ಲ.
ಎಸ್ ಓಕೆ ಅಂದ್ರೆ ಯಾವ್ಯಾವ ಗಾಡಿ ಕೊಡ್ತೀರಿ ಸರ್ ನೀವು ಫಸ್ಟ್ ಒಂದು?
ಮಾರುತಿ, ಹುಂಡೈ, ಹೊಂಡಾ.
ಎಸ್ ಓಕೆ ಹುಂಡೈ. ಹಾ ಹಾ ಹಾ, ಹಾ ಹಾ ಬಂದಾಗಿದ್ದಕ್ಕಿಲ್ಲ.
ಇವೆಲ್ಲ ರನ್ನಿಂಗ್ ಕಂಪ್ನಿ. ಏನ್ ಬಂದ್ ಆಗಿದೆ ಸರ್ ಕಂಪ್ನಿ. ಬಂದ್ ಆಗಿನ ಕಂಪ್ನಿ ಕೊಡಲ್ಲ.
ಚಲಿರುವಂತ ಕಂಪ್ನಿಗೆ ಏನೈತಿ, ಎರಡ್ ಸಾವಿರದ ಹದಿನೈದರ ಅಬೋವ್ ಮಾಡಲ್ ಏನೈತಿ, ಸೆಕೆಂಡ್ ಹ್ಯಾಂಡ್ ಗಾಡಿಗೆ ಗ್ಯಾರಂಟಿ ಕೂಡ ಕೊಡ್ತೀರಾ?
Yes.
Sir, guarantee ಅಂದ್ರೆ ಯಾವ ರೀತಿ ಸರ್?
ಇಂಜಿನ್ ಆಮೇಲೆ ಗೇರ್.
ಇಂಜಿನ್ ಮತ್ತು gear box guarantee.
Two thousand fifteen model above.
Above, ಹಾ ಹಾ
ಕಸ್ಟಮರ್ ಬಹಳ ಅಂದ್ರೆ two lakhs to three lakhs vehicle ಇತ್ತಂದ್ರೆ ಫೋರ್ ತೌಸಂಡ್ ರುಪೀಸ್ ಎಕ್ಸ್ಟ್ರಾ.
ಎಸ್ ಓಕೆ ಹಾ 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 ಹೌದಾ?
Above eight lakhs vehicle, eight to ten lakhs ಒಳಗೆ ಏನಾದ್ರು ಇತ್ತಂದ್ರೆ Twelve thousand.
ಹಾ. Twelve thousand. ಹಾ ಹಾ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟರೆ ಏನೈತಿ ಗ್ಯಾರಂಟಿ ಇರತ್ತೆ.
ಅದ್ರೊಳಗೆ ಕಂಡೀಷನ್ ಅಪ್ಲೈ ಆಗುತ್ತೆ. ಏನೇನು ಇರುತ್ತೆ, ಏನೇನು ಇರಲ್ಲ, ಎಲ್ಲ ಕವರ್ ಆಗುತ್ತೆ. ನಾವು ಪಿ ಡಿ ಎಫ್ ಮಾಡ್ತೀವಿ.
ಪಿ ಡಿ ಎಫ್ ಮಾಡ್ತೀರಾ? ಹಾ.
ಯಾವ ಶೋರೂಮ್ ಆಲ್ ಓವರ್ ಇಂಡಿಯಾ ಒಳಗೆ ಯಾವ ಶೋರೂಮ್ ಹೋದ್ರು.
ಸೆಕೆಂಡ್ ಹ್ಯಾಂಡ್ ಗಾಡಿ ಕೊಡೋದಿಲ್ಲ ಆಕ್ಚುಲಿ ಹೇಳ್ಬೇಕಪ್ಪ ಅಂತಂದ್ರೆ. ಸೊ ನಮ್ಮ ಹುಬ್ಳಿ ಒಳಗೆ ಏನಾಯ್ತು ಅಂದ್ರೆ ಗ್ಯಾರಂಟಿ ಕೊಡ್ತಾ ಇದಾರೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಯಾರು ಕಾರ್ಸ್ ಟ್ವೆಂಟಿ ಫೋರ್ ನೆಟ್ವರ್ಕ್ ನೋಡ್ತಾ ಇರ್ಬೋದು.
ಟ್ವೆಂಟಿ ಫೋರ್ ಕಂಪ್ನಿಯಿಂದ.
ಇವ್ರ ಕಡೆಯಿಂದ ಸಿಗ್ತಾ ಇರೋ ಒಂದು ಆಫರ್ ಅಂತ ಹೇಳ್ತಾ ಇರ್ಬೋದು. ಆಕ್ಚುಲಿ ತುಂಬಾ ಜನ ಇಲ್ಲಿ ನಾವು ಹುಬ್ಳಿ ಒಳಗೆ ಎಷ್ಟೋ ಶೋರೂಮ್ಗಳು ನೋಡಿದೀನಿ, ಗ್ಯಾರಂಟಿ ಯಾರು ಕೊಡೋದಿಲ್ಲ. ಸೊ ನಮ್ಮ car car twenty four network ಅವ್ರು ಕೊಡ್ತಾ ಇದಾರೆ ಆಕ್ಚುಲಿ ಹೇಳ್ಬೇಕಂತಂದ್ರೆ. ಸರ್, ಏನೇನಿದೆ ಪ್ರೊಸೆಸ್ ಒಂಚೂರು ಹೇಳ್ತೀರಾ?
ಹೆಂಗಿದೆ ಸರ್, ವಿದಿನ್ ಟೂ ಲ್ಯಾಕ್ಸ್ ವೆಹಿಕಲ್ಗೆ four thousand nine hundred rupees ಇದೆ.
ಹ್ಮ್. Yes okay ಹ್ಮ್ ಹ್ಮ್
okay. ಆಮೇಲೆ two lakh to four lakh ವೆಹಿಕಲ್ಗೆ seven thousand rupees ಇದೆ.
ಹಾ ಹಾ ಎಸ್ ಓಕೆ
ಆಮೇಲೆ four lakh to six lakh ವೆಹಿಕಲ್ಗೆ nine thousand rupees ಇದೆ.
ನೈನ್ ತೌಸಂಡ್, ಹಾ.
Six to eight lakh ವೆಹಿಕಲ್ಗೆ eleven thousand.
Yes okay.
ಆಮೇಲೆ eight to above twelve lakhs, thirteen lakhs, fourteen lakhs ಬಂದು ತರ್ಟೀನ್ ತೌಸಂಡ್ ರೂಪಾಯಿ ಇದೆ.
ಹೌದಾ? ಓಕೆ, ಅಂದ್ರ ಅಷ್ಟು ತಗೊಂಡ್ರೆ ಏನೈತಿ ನಿಮ್ಗೆ ಕಂಪಲ್ಸರಿ ಒನ್ ಇಯರ್ ಗ್ಯಾರಂಟಿ ಇರುತ್ತೆ.
ಆಗ ಕಸ್ಟಮರ್ ಎಕ್ಸ್ಟ್ರಾ ಕೊಡ್ಬೇಕು, ಆದ್ರೆ ಆಗ ವರ್ತ್ ಇದೆ ಸರ್.
ಎಕ್ಸ್ಟ್ರಾ ವರ್ಕ್ ಇದೆ.
ಅಷ್ಟು ಕೊಟ್ಟು ಒನ್ ಇಯರ್ ನಾವು ವಾರಂಟಿ ಕೊಡ್ತೀವಿ.
ಹೌದು, ಒನ್ ಇಯರ್ ವಾರಂಟಿ. ಏನೇ ಪ್ರಾಬ್ಲಮ್ಸ್ ಹೌದು, ಗೇರ್ ಬಾಕ್ಸ್ ಪ್ರಾಬ್ಲಮ್.
ಒನ್ ಇಯರ್ ಏನಾದ್ರು ಇಂಜನ್ ಸಮಸ್ಯೆ ಆಯ್ತಂದ್ರೆ, ಗೇರ್ ಬಾಕ್ಸ್ ಪ್ರಾಬ್ಲಮ್ ಆಯ್ತು, ನಾವೇ ಮಾಡ್ತೀವಿ. ಶೋರೂಮ್ ಅಲ್ಲೇ.
ಹೌದು, ಅದಕ್ಕೆ ಶೋರೂಮ್ ಅಲ್ಲೇ.
ಹೌದು.
ಹಾ ಹಾ ವಿತ್ ಶೋರೂಮ್ ರೆಕಾರ್ಡ್ಸ್ ಕೂಡ ಸಿಗ್ತಾವ ನಿಮ್ ಕಡೆ ಆಕ್ಚುಲಿ ಹೇಳ್ಬೇಕಂದ್ರೆ ಗಾಡಿ ಫಸ್ಟ್ ಒನ್.
ಹೌದು, ಹುಂಡೈ ಗಾಡಿ ಆಗಲಿ, ಮಾರುತಿ ಗಾಡಿ ಆಗಲಿ ನಾವು ಮಾಡ್ತೀವಿ.
ಓಕೆ ಸರ್, ಆಕ್ಚುಲಿ ತುಂಬಾ ಧನ್ಯವಾದಗಳು. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರೆ ಯಾರು ಕೊಡಲ್ಲ, ಕೂಡ ಕೊಡೋದಿಲ್ಲ. ಆಕ್ಚುಲಿ ಹೇಳ್ಬೇಕಪ್ಪ ಅಂದ್ರ ಸೊ ಗ್ಯಾರಂಟಿ ಕೊಡ್ತಾ ಇದ್ದಾರೆ. ಸೊ ನಮ್ಮ ಕಾರ್ಸ್ ಟ್ವೆಂಟಿ ಫೋರ್ ನೆಟ್ವರ್ಕ್ ಕಡೆಯಿಂದ ಸಿಗ್ತಾ ಇದೆ ನಿಮ್ಗೆ ಬಿಗ್ ಆಫರ್ ಅಂತ ಹೇಳ್ತಾ ಇರ್ಬೋದು. ಸೊ ಇನ್ನು ಇನ್ನು ಇನ್ನೊಂದು ಏನಪ್ಪಾ ಅಂತಂದ್ರ ನಮ್ ಚಾನಲ್ ವತಿಯಿಂದ ಬಂದ್ರೆ ಡಿಸ್ಕೌಂಟ್ ಆಗಿ ಸಿಗುತ್ತಾ. ನೇರವಾಗಿ ವಿಸಿಟ್ ಮಾಡಿ ಸರ್. ಲೊಕೇಶನ್ ಎಲ್ಲಿ ಬರುತ್ತೆ ಸರ್ ಇದು ಬಂದ್ಬಿಟ್ಟು?
ಒಲಿವರ್ ನಾವು back side sir, Unkal to Sudhir Park, Cars twenty four office.
Back side. ಹೌದಾ? Yes, okay sir, thank you sir. ಬಗ್ಗೆ ಇಷ್ಟೆಲ್ಲ ಕಾರ್ಗಳಿಗ ತೋರಿಸಿದಲ್ಲ, ಲೋನ್ ಲೋನ್ ಇದೆ ಅಂತ ಹೇಳಿದ್ರಿ ಸರ್.
ಹಾ ಹಾ
ಲೋನ್ ಯಾವ ಬ್ಯಾಂಕ್ ಸಿಗ್ತಾವ?
ಸರ್, ಲೋನ್ ನಮ್ಮ ಹತ್ರ ಎಸ್ ಬ್ಯಾಂಕ್ ಇದೆ, I D F C bank ಇದೆ, ಟಿ ವಿ ಎಸ್ ಫೈನಾನ್ಸ್ ಇದೆ ಸರ್. ನಿಮಗೆ ಡೈರೆಕ್ಟ್ ಬ್ಯಾಂಕ್ದಾಗೂ ಮಾಡ್ಕೊಡ್ತೀವಿ.
ಹೌದಾ?
ಹಾ ಸರ್.
ಸರ್, ಎಷ್ಟು ಪರ್ಸೆಂಟೇಜ್?
ಸರ್, ರೆಡ್ಯೂಸ್ ನಿಮ್ಗೆ ಹದಿನೈದುವರೆ ಪರ್ಸೆಂಟ್ ಇದೆ.
ಹೌದಾ ಸರ್, ಇನ್ನೊಂದು, ಈ ಲೋನ್ ಮಾಡಿದ್ರೆ ಎಷ್ಟು ದಿನ ಬರುತ್ತೆ?
ಹಾ ಸರ್. ಸರ್, ನಿಮಗೆ two to three days sir. ನಿಮ್ಮೆಲ್ಲ ಟ್ರ್ಯಾಕ್, ಟ್ರಾನ್ಸಾಕ್ಷನ್, I T ಎಲ್ಲ ಓಕೆ ಇದ್ರೆ ಸರ್, ನಿಮಗೆ within two to three days ನಾವು ಮಾಡ್ಕೊಡ್ತೀವಿ.
ಎರಡು ಮೂರು ದಿನದೊಳಗೆ ಉಳಿತೈತಿ ಸರ್.
ಎಸ್ ಸರ್.
ಮತ್ತೆ ಇನ್ನೊಂದು, ಈಗ ಲೋನ್ ಮ್ಯಾಗ ಗಾಡಿ ಮಾಡಿರ್ತಿರಲ್ಲ, ಈಗ ಲೋನ್ ಒಬ್ಬರೇ ಏನ್ ಮಾಡಿರ್ತಾರಪ್ಪ ಅಂತಂದ್ರೆ ಕಸ್ಟಮರ್ ಲೋನ್ ಮಾಡಿ ಗಾಡಿ ತಗೊಂಡ್ ಹೋಗ್ಬೋದು ಅವತ್ತೆ ಅಂತ ತಿಳ್ಕೊಂಡಿರ್ತಾರೆ.
ಹಾ.
ಮತ್ತೆ ಅದ್ರ ಬಗ್ಗೆ ಒಂಚೂರು ಕ್ಲಿಯರಿಟಿ ಆಗಿ ಕೊಡ್ತೀನಿ.
ಅವತ್ತಿಂದ ಅವತ್ತಿಲ್ಲಲ್ಲ ಸರ್. ಸರ್ ನೋಡಿ, ಒಮ್ಮೆ ನಮ್ಮ ಹತ್ರ ಒಂದು ಅಡ- ನಿಮ್ಮದು ಕ್ಲೋಸ್ ಆದ್ರೆ ಡೀಲ್, ನಾವೊಂದು ಅಗ್ರಿಮೆಂಟ್ ಮಾಡಿ ಕೊಡ್ತೇವೆ ನಿಮ್ಗೆ. ಒಂದ್ ಐದ್ ಸಾವಿರ ನೀವು ಟೋಕನ್ ಮಾಡಿದ್ರೆ ಬ್ಯಾಕ್ ಸೈಡ್ ಲಾಕ್ ಮಾಡ್ತೀವಿ ವೆಹಿಕಲ್. ನೀವು ಐದು ಸಾವಿರ ಕೊಡಿ, ಟೋಕನ್ ಮಾಡಿದ್ರೆ ಲಾಕ್ ಮಾಡ್ತೀವಿ. ನೀವು ಹತ್ರನೂ ಕೊಡಲ್ಲ, ನಿಮ್ಗೆ ಯಾರು ಓನರ್ ನಾವು ಗಾಡಿ ಕೊಟ್ಟಿರ್ತಾರಲ್ಲ ಅವರು ಕೊಡಲ್ಲ. ನಮ್ ಕಡೆ ಲಾಕ್ ಇರುತ್ತೆ ಸರ್. ಅದು ಲೋನ್ ಆಗಿ ಪ್ರೊಸೆಸ್ ಯಾವ ದಿನ ಆಗುತ್ತಲ್ಲ ಆ ದಿನ ನಾವು ನಿಮಗ್ ಚಾವಿ ಕೊಟ್ಬಿಡ್ತೀವಿ ನಿಮ್ಮ ಹತ್ರ.
ಚೆಕ್ ಮಾಡಿ.
ಹಾ.
ಆ, ಅಂದ್ರೆ ಪೂರಾ ಅವ್ರ ಅವ್ರ ಹೆಸರಲ್ಲೇ ಲೋನ್ ಅಪ್ರೂವಲ್ ಆಗೈತೆ ಅಂತಂದ್ರೆ ಮೆಸೇಜ್ ಬಂದ್ಮೇಲೆ ಗಾಡಿ ಹೋಗ್ತದೆ.
ನಾವು ನಿಮಗೆ ಗಾಡಿ ಕೊಟ್ಬಿಡ್ತೀವಿ.
ಗಾಡಿ ಬರ್ತದೆ.
ರಿಮೈನಿಂಗ್ ಡಿಫರೆನ್ಸ್ ಅಮೌಂಟ್ ಇರುತ್ತಲ್ಲ ಸರ್, ಅದು ಇಸ್ಕೊಂಡು ನಾವು ನಿಮಗೆ ಕೊಟ್ಬಿಡ್ತೀವಿ.
ಹೌದಾ?
ಹೌದು.
Okay sir, thank you sir. Sir, ತುಂಬಾ ಜನ ಕೇಳ್ತಿರ್ತಾರ, ಈ ಎಷ್ಟು ಮಾಡಲ್ ಮಿನಿಮಮ್ ಅಂದ್ರೆ ಲೋನ್?
ಸರ್ ನೋಡಿ, ಈಗ ನಾವು ಟಿ ವಿ ಎಸ್ ಫೈನಾನ್ಸ್ ಇದೆಯಲ್ಲ sir, eleven two thousand eleven ವರೆಗೂ ನಿಮ್ಗೆ ಫೈನಾನ್ಸ್ ಅಲ್ಲಿ ಆಗುತ್ತೆ ಸರ್. ಹದಿನೈದು ಟೂ ಈಗ ಹತ್ತು ವರ್ಷದ ಗಾಡಿ ಆದ್ರೆ ನಾವು ನಿಮ್ಗೆ ಬ್ಯಾಂಕ್ ಅಲ್ಲಿ ಕೊಡಿಸ್ತೀವಿ. ಎಸ್ ಬ್ಯಾಂಕ್ ಆಗ್ಲಿ, ಆಮ್ಯಾಗ I D F C bank ಅಲ್ಲಿ ನಾವು ಅಲ್ಲಿ ಕೊಡಿಸ್ತೇವೆ ಸರ್. ನಿಮ್ಗೆ ಹತ್ತು ಮಾಡಲ್, ಹನ್ನೆರಡು ಮಾಡಲ್ ನಮ್ಮ ಹತ್ರ ಕಡಿಮೆ ಬಜೆಟ್ ಇದೆ ಅಂತ ಹೇಳಿದ್ರೆ, ನಿಮ್ಗೆ ಎರಡು ಲಕ್ಷಕ್ಕೆ ನೀವು ಗಾಡಿ ತಗೊಂಡಿದ್ರಿ ನಮ್ಮ ಹತ್ರ. ಇವಾಗ ನಿಮಗೆ ಒಂದ್ ಲಕ್ಷ ನಿಮ್ಗೆ ಸಪೋಸ್ ನಿಮ್ಗೆ ಪೇಮೆಂಟ್ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಇಲ್ಲ ಅಂದ್ರೆ, ನಿಮ್ಗೆ ಒಂದ್ ಲಕ್ಷ ಬೇಕಂದ್ರೆ ನಾವು ಒಂದ್ ಲಕ್ಷ ಕೊಡಿಸ್ತೀವಿ. ಆದ್ರೆ ನಿಮ್ಗೆ ಫೈನಾನ್ಸ್ ಅಲ್ಲಿ ಸಿಗುತ್ತೆ.
ಫೈನಾನ್ಸ್.
ಫೈನಾನ್ಸ್. ಹಾ ಸರ್.
ಸರ್, ಮತ್ತೆ ಏನು ಅವೈಲೇಬಲ್ ಇದೆ ಸರ್?
ಸರ್, ನಮ್ಮ ಹತ್ರ ಅವೈಲೇಬಲ್ ಅಂದ್ರೆ ಈಗ ಹೊಸದಾಗಿ ವಾರಂಟಿ ಮಾಡಿದೀವಿ ಸರ್.
ವಾರಂಟಿ.
ವಾರಂಟಿ ಮಾಡಿದೀವಿ.
ಅಂದ್ರೆ ಸರ್, ಈಗ ನೋಡಿ, ಎಲ್ಲೆಲ್ಲೋ ರೋಡ್ ದಂಗೆ ಯಾವಾರಂದ್ರು ಆ ಸಿಸ್ಟಮ್ ನಡ್ತಾ ಇಲ್ಲ ಸರ್. ಎಲ್ಲ ಏನಿದೆ ಅಗ್ರಿಮೆಂಟ್ ಇದೆ ಸರ್. ಈ ವಾರಂಟಿ ನಾವು ಒನ್ ಈಗ ನೆಕ್ಸ್ಟ್ ಮಂತ್ ಅಲ್ಲಿ ವಾರಂಟಿ ನಾವು ಮಾಡ್ತಿದೀವಿ ರೀ. ಅವೈಲೇಬಲ್ ವೆಹಿಕಲ್ಸ್ ಇವಾಗ ಮ್ಯಾನುಫ್ಯಾಕ್ಚರ್ಡ್ ಯಾವ್ದು ಅವೈಲೇಬಲ್ ಇರುತ್ತಲ್ಲ, ಅದನ್ನ ನಾವು ವಾರಂಟಿ ಮಾಡ್ಕೊಡ್ತೀವಿ. ಹಾ ಸರ್, ಈಗ ಎರಡ್ ಸಾವಿರ ಹದಿನೈದರ ಮಾಡಲ್ ಆಗ್ಲಿ, ಸ್ವಿಫ್ಟ್ ಆಗ್ಲಿ, I twenty ಆಗ್ಲಿ, ಅವೈಲೇಬಲ್ ಮಾಡಲ್ಸ್ ಮ್ಯಾನುಫ್ಯಾಕ್ಚರ್ ಅವೈಲೇಬಲ್ ಇದೆಯಲ್ಲ ಸರ್, ಮಾರುತಿದಾಗ್ಲಿ, ಹುಂಡೈ ಇದೆ, ಅದ್ರ ನಿಮಗೆ ವಾರಂಟಿ ಮಾಡ್ಕೊಡ್ತೀವಿ. ಇಂಜನ್ ಅಂಡ್ ಇದರದ್ರಿ ಗೇರ್ ಬಾಕ್ಸ್ ಎರಡು ನಿಮಗೆ ವಾರಂಟಿ ಮಾಡಿಕೊಡ್ತೀವಿ.
Okay sir, thank you sir.